ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ mulgayi ಗೊಜ್ಜನ್ನ ಮಾಡಿದ್ದೀನಿ ಅಕ್ಕಿ ರೊಟ್ಟಿ ಜೊತೆಗೆ. ಇದು ಚಪಾತಿ ಜೊತೆಗೆ, ರೈಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಅದ್ರ ಜೊತೆಗೆ ಕರ್ಬೂಜದಲ್ಲಿ ಜ್ಯೂಸ್ ಮಾಡೋದಕ್ಕೆ ಅಂತ ಒಂದು ಹೋಗ್ಬಿಟ್ಟು ಅದು ಬೇರೆಯೇ ಮಾಡ್ಕೊಂಡು ತಿಂದ್ವಿ. ಸೊ ಅದು ಯಾವ ರೀತಿ ಇದೆ ಯಮ್ಮಿಯಾಗಿ ಅಂತ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನೋಡೋಣ. ಅದ್ರ ಜೊತೆಗೆ ಮಿಕ್ಸಿದು ಜಾರ್ ಕೆಲವೊಂದು ಹೋಗಿದ್ದು, ಸೊ ಮಿಕ್ಸಿ ಜಾರ್ ತರೋಣ ಅಂತ ಹೋಗ್ಬಿಟ್ಟು ಕೆಲವೊಂದು ಪಾತ್ರೆನ ಶಾಪಿಂಗ್ ಮಾಡ್ಕೊಂಬಂದೆ. ಸೊ ಏನೇನು ತಂದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ವೀಡಿಯೋನ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಎದ್ದಾಗ 5:20 ಆಗಿತ್ತು. ರೊಟ್ಟಿ ಅಲ್ವಾ, ರೊಟ್ಟಿ ಪಲ್ಯ ಅಂತಂದರೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೆ. ಇಲ್ಲಾಂದರೆ ಒಗ್ಗರಣೆ ತಿಂಡಿಗಳಾದರೆ 6 ಗಂಟೆ ಮೇಲೇ ಎದ್ದೇಳೋದು. ಸೊ ನಾನು ಮೊದಲೇ ಎದ್ಬಿಟ್ಟು ರೊಟ್ಟಿ ಮಾಡೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಅನ್ನ ಇತ್ತು, ಅನ್ನನ ಬೇಯೋದಕ್ಕಿಟ್ಟು mulgayi ಗೊಜ್ಜನ್ನ ಮಾಡ್ಕೊಳೋದಕ್ಕೆ ಅಂದ್ಬಿಟ್ಟು ಮುಳ್ಗಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಮುಳ್ಗಾಯಿನೆಲ್ಲ ನೀಟಾಗಿ ತೊಳ್ಕೊಂಡು ಮೇಲ್ಗಡೆ ತೊಟ್ಟನ್ನೆಲ್ಲ ತೆಗೆದ್ಬಿಟ್ಟು ಅದನ್ನು ಚಿಕ್ಕದಾಗೇನು ಕಟ್ ಮಾಡ್ಕೊಳೋದು ಬೇಡ, ಎರಡೆರಡು ಪೀಸು 3 ಪೀಸ್ ಮಾಡಿದ್ರೆ ಸಾಕು. ತುಂಬ ದಪ್ಪನೇ ಆದರೂ ಸ್ಮ್ಯಾಶ್ ಮಾಡೋಕ್ಕಾಗಲ್ಲ. ಆಮೇಲೆ ಇದು ನಾಟಿ ಕಾಯಿ ಆಗಿರೋದ್ರಿಂದ ಸಿಪ್ಪೆ ಎಲ್ಲ ದಪ್ಪ ಇರುತ್ತೆ. ಸೊ ಮಧ್ಯಕ್ಕೆ ಎರಡೆರಡು ಪೀಸ್ ಮಾಡ್ಕೊಂಬಿಟ್ಟು ಹಾಕ್ಕೋತಿದ್ದೀನಿ. ಸೀಡ್ಸ್ ಕಾಯಿಗಳಾದರೆ ಸಿಪ್ಪೆ ಎಲ್ಲ ದಪ್ಪ ಇರಲ್ಲ. ಸೊ ಇದು ನಾಟಿಕಾಯಿ ಅಲ್ವಾ, ಸಿಪ್ಪೆ ಎಲ್ಲ ಸ್ವಲ್ಪ ದಪ್ಪನೇ ಇರುತ್ತೆ. ಬೇಯಿಸೋದು ಅಷ್ಟೇ ಸ್ವಲ್ಪ ಟೈಮ್ ಜಾಸ್ತಿನೇ ಬೇಯಿಸಬೇಕಾಗುತ್ತೆ. ಸೊ ಈ ರೀತಿ ಎರಡೆರಡು ಪೀಸ್ ಮಾಡಿಕೊಂಡು ಮುಳ್ಗಾಯಿನ ಮತ್ತು 2 ಟೊಮೊಟೊನೂ ತಗೊಂಡಿದ್ದೀನಿ. ಅದನ್ನು ಅಷ್ಟೇ ತುಂಬ ಚಿಕ್ಕದಾಗಿ ಏನು ಕಟ್ ಮಾಡೋದು ಬೇಡ, ಅದನ್ನು ಎರಡೆರಡು ಪೀಸ್ ಮಾಡಿಕೊಂಡೆ. ನಾನಿಲ್ಲಿ ಕುಕ್ಕರ್ಗೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಿ ಕಟ್ ಮಾಡಿಟ್ಕೊಂಡಿದ್ದಂಥ ಮುಳ್ಗಾಯಿ, ಟೊಮೊಟೊ ಮತ್ತು ಒಂದು 7-8 ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು 3-4 ಪೀಸ್ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಬಾಡಿಸ್ಕೋತೀನಿ. ನಿಮಗೆ ಬೇಕಿದ್ದರೆ ಮುಳ್ಗಾಯಿ ಬೇಗ ಬೇಯುತ್ತೆ ಅಂದರೆ ಬಾಣಲಿಲೇ ಮಾಡ್ಕೋಬೋದು. ಇದು ಮುಳ್ಗಾಯಿ ಸ್ವಲ್ಪ ಸಿಪ್ಪೆ ದಪ್ಪ ಇರುತ್ತಲ್ವ, ಹಾಗಾಗಿ ನಾನೊಂದು ಕೂಗು ವಿಷಲ್ ಮಾಡಿಸೇ ಬಿಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಟೈಮ್ ಆಗುತ್ತೆ ಹಂಗೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು 2-3 ನಿಮಿಷ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ನೀರು ಹಾಕಿ ಒಂದು ವಿಷಲ್ ಮಾಡಿಸೋಣ ಅಂತಂದ್ಬಿಟ್ಟು ಕುಕ್ಕರಿಗೆ ಹಾಕ್ಕೋತಿದ್ದೀನಿ. ಎಣ್ಣೆ ಒಳಗೇ ಒಂದು 2-3 ನಿಮಿಷ ಫ್ರೈ ಮಾಡಬೇಕು. ಬೇಕಿದ್ದರೆ ಹಂಗೆ ಬಾಣಲಿಲಿ ಫ್ರೈ ಮಾಡಿಕೊಂಡು ಮಾಡ್ಕೋಬಹುದು, ಬಟ್ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಮಗನಿಗೆ 7 ಗಂಟೆ ಅಷ್ಟರೊಳಗೆ ತಿಂಡಿ ಹಾಕಬೇಕು, ಹಂಗಾಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅದನ್ನ ಸ್ವಲ್ಪ ಮಾಗೋದಕ್ಕೆ ಬಿಟ್ಟು ಅಷ್ಟರಲ್ಲಿ ಒಗ್ಗರಣೆಗೆ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಮಾರ್ನಿಂಗ್ ಟೈಮ್ ಅಂತೂ ಬೇಗ ತಿಂಡಿ ಆಗಬೇಕು ಅಂದರೆ ಮಲ್ಟಿ ಟಾಸ್ಕಿಂಗ್ ಅಂತ ಮಾಡಲೇಬೇಕು. ಒಂದನ್ನೇ ಮಾಡ್ಕೊತ ಕೂತ್ಕೊಂಡ್ರೆ ಟೈಮ್ ಆಗೇ ಹೋಗುತ್ತೆ. ಸೊ ಅದು ಫ್ರೈ ಆಗೋದ್ರೊಳಗೆ ಒಗ್ಗರಣೆಗೆ ಅಂದ್ಬಿಟ್ಟು ಈರುಳ್ಳಿನ ಕಟ್ ಮಾಡ್ಕೋತಿದ್ದೀನಿ. ಅಷ್ಟರಲ್ಲಿ ಮುಳುಗಾಯಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಸ್ವಲ್ಪನೇ ಮಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಒಂದು ವಿಷಲ್ ಮಾಡಿಸ್ಬಿಡೋಣ ಅಂತಂದ್ಬಿಟ್ಟು ಸ್ವಲ್ಪನೇ ನೀರು ಹಾಕ್ಬಿಟ್ಟು ವಿಷಲ್ ಮಾಡಿಕೊಂಡೆ. ತುಂಬಾ ನೀರು ಹಾಕ್ಬಾರ್ದು, ಮುಳುಗಾಯಿ ಅಲ್ವಾ, ಅದರಲ್ಲೇ ನೀರಿನ ಅಂಶ ಇರುತ್ತೆ.
ತುಂಬಾ ತೆಳುವಾಗ್ಬಿಡುತ್ತೆ. ಸೊ ಒಂದು ಕಾಫಿ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಬಿಟ್ಟು ಒಂದು ವಿಷಲ್ನ ಮಾಡಿಸ್ದೆ. ಸೊ ಅಷ್ಟರಲ್ಲಿ ರೊಟ್ಟಿ ಹಿಟ್ಟನ್ನೆಲ್ಲ ನಾದ್ಕೊಂಡು ರೊಟ್ಟಿ ಅರಿಯೋದಕ್ಕೂ ರೆಡಿ ಮಾಡಿಕೊಂಡೆ. ಸೊ ಅಷ್ಟರಲ್ಲಿ ವಿಷಲು ಆರಿತ್ತು. ಸೊ ಈ ರೀತಿ ತೆಕ್ಕೊಂಬಿಟ್ಟು ಸ್ಮ್ಯಾಶರಲ್ಲಿ ನೀಟಾಗಿ ಸಣ್ಣ ಚಿಕ್ಕ ಚಿಕ್ಕದಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಮಾಮೂಲಿ mulgayi ಪಲ್ಯಗಳಿಗಿಂತ ಈ mulgayi ಪಲ್ಯ ಅಂತೂ ತುಂಬಾ ಟೇಸ್ಟ್ ಇರುತ್ತೆ, ಯಾಕೆಂದರೆ ಸ್ಮ್ಯಾಶ್ ಆಗಿರುತ್ತಲ್ವ, ಹಾಗಾಗಿ ಅದನ್ನೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ಈಗ ಒಗ್ಗರಣೆಗೆ ಇಟ್ಕೋತಿದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಕಡಲೆಬೇಳೆ ಹಾಕ್ಕೊಂಡೆ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಅವೆರಡು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ಈ ರೀತಿ ಮುಳ್ಗಾಯಿ ಎಲ್ಲ ಇದ್ದಾಗ ಯಾವಾಗಲೂ ಎಣ್ಗಾಯಿನೇ ಮಾಡೋಕ್ಕಾಗಲ್ಲ. ಸೊ ಟೈಮು ಇಲ್ದಾಗ, ಅರ್ಜೆಂಟ್ ಏನಾದ್ರು ಎಮರ್ಜೆನ್ಸಿ ಇದ್ದಾಗ ಈ ರೀತಿ ಗೊಜ್ಜನ್ನ ಮಾಡ್ಕೊಂಡು ತಿನ್ಬೋದು. ಇದು ಅನ್ನಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಮೊಸರು ಜೊತೆ ಹಾಕ್ಕೊಂಡು ತಿಂದ್ರಂತೂ. ಸೊ ಈರುಳ್ಳಿ ಎಲ್ಲ ಫ್ರೈ ಆಯಿತು, ಅದಕ್ಕೆ ಸ್ಮ್ಯಾಶ್ ಮಾಡಿದ್ದಂಥ ಮುಳ್ಗಾಯಿನ ಹಾಕ್ಕೋತಿದ್ದೀನಿ. ಇದಕ್ಕೆ ಏನು ತುಂಬ ಇಂಗ್ರೀಡಿಯೆಂಟ್ಸ್ ಏನು ಹಾಕೋಂಗಿಲ್ಲ, ಸಿಂಪಲ್ಲಾಗಿ ಮನೇಲಿರೋವಂಥ ವಸ್ತುಗಳನ್ನೇ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಒಂದು ಸ್ಪೂನಷ್ಟು ಸಾಂಬಾರು ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ಮಾಗೋದಕ್ಕೆ ಬಿಟ್ಟು ನಾನಿಲ್ಲಿ ರೊಟ್ಟಿ ಮಾಡ್ಕೋತಿದ್ದೀನಿ. ನಾನಂತೂ ಯಾವಾಗಲೂ ಇದೇ ಥರನೇ ರೊಟ್ಟಿ ಮಾಡ್ಕೊಳ್ಳೋದು. ನೈಟೆಲ್ಲ ರೈಸ್ ಉಳಿದಿದ್ರೆ ಸೊ ರೈಸ್ ಹಾಕ್ಬಿಟ್ಟೆ ರೊಟ್ಟಿನ ಮಾಡ್ಕೋತೀನಿ. ಆ್ಯಕ್ಚುಲಿ ರೈಸ್ ಎಲ್ಲ ಜಾಸ್ತಿ ಉಳ್ದಿದ್ದ ದಿನವೇ ನಾನು ರೊಟ್ಟಿ ಮಾಡೋದು. ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಂತೂ ಯಾರ ಮನೇಲಿ ನೋಡಿದ್ರು ಅಕ್ಕಿ ರೊಟ್ಟಿನೇ ಇಲ್ಲಂತೂ ಫೇಮಸ್ಸು. ಚಪಾತಿ, ರಾಗಿ ರೊಟ್ಟಿ ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆನೇ. ಜೋಳದ ರೊಟ್ಟಿ ಆ ಥರದ್ನೆಲ್ಲ ಏನು ಬಳಸೋದೇ ಇಲ್ಲ, ಎಲ್ಲೋ ಒಬ್ಬೊಬ್ರು ಅಷ್ಟೇ ಬಳಸೋದು. ಸೊ ಅಕ್ಕಿ ರೊಟ್ಟಿ ಅಂತೂ ಎಲ್ಲರ ಮನೇಲೂ ಮಾಡೇ ಮಾಡಿರ್ತಾರೆ. ನಮ್ಮ ತಿಪಟೂರು ಸೈಡಂತೂ ಸ್ವಲ್ಪ ಜೋಳದ ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ ಎಲ್ಲ ಜಾಸ್ತಿ ಮಾಡ್ತಾರೆ. ಅಕ್ಕಿ ರೊಟ್ಟಿ ಸ್ವಲ್ಪ ಕಡಿಮೆನೇ. ಸೊ ನಾನು ಈ ಕಡೆಗೆ ಬಂದಮೇಲೇ ಅಕ್ಕಿ ರೊಟ್ಟಿ ಮಾಡೋದನ್ನು ಕಲ್ತ್ಕೊಂಡಿದ್ದು. ಈಗ ನೋಡಿ ಎಷ್ಟು ಬೇಕಾದರೂ ರೊಟ್ಟಿ ಮಾಡ್ತೀನಿ, ಅಷ್ಟು ಕಲ್ತಾಗಿದೆ. ಇಲ್ಲಿನ ಸೈಡ್ ಜನನೇ ಅಷ್ಟು ತರಕಾರಿ ಪಲ್ಯ, ಅದ್ರ ಜೊತೆಗೆ ಅಕ್ಕಿ ರೊಟ್ಟಿ ಇದೇ ಫೇಮಸ್ ಅಂತಲೇ ಹೇಳ್ಬೋದು ಈ ಕಡೆ ಎಲ್ಲ. ಸೊ ರೊಟ್ಟಿನೆಲ್ಲ ಹರ್ಕೊಳ್ಳೋದ್ರೊಳಗೆ mulgayi ಗೊಜ್ಜು ರೆಡಿ ಆಯಿತು. ಸೊ ರೊಟ್ಟಿನೂ ಬೇಯಿಸ್ಕೊಂಡು ಮಗನಿಗೆ ಬಾಕ್ಸ್ಗೆ ರೆಡಿ ಮಾಡಿ ಕಳಿಸ್ದೆ. ನಾವು ತಿಂಡಿನೆಲ್ಲ ಮುಗಿಸ್ಕೊಂಡು ರಜಾ ಇದೆಯಲ್ವಾ, ಸೊ ಗದ್ದೆ ಹತ್ರ ಹೋಗಿ ಬರೋಣ ಅಂತ ಹೊರಟ್ವಿ. ಗದ್ದೆಯಿಂದ ಬರ್ತಾ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವ್ರ ಮನೇಲಿ karbuja ಹಣ್ಣಿತ್ತು. ಸೊ ಜ್ಯೂಸ್ ಮಾಡೋಣ ಅಂದ್ಕೊಂಡು ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬಟ್ ಅದು ಓಪನ್ನೇ ಆಗಲಿಲ್ಲ. ನೋಡೋದಕ್ಕಷ್ಟೇ ದಪ್ಪ ಇತ್ತು karbuja, but ಒಳಗಡೆ ಸಿಪ್ಪೆನೇ ತುಂಬಾ ದಪ್ಪ ಇತ್ತು, ಹಣ್ಣು ಮಾತ್ರ ತುಂಬಾ ಚಿಕ್ಕದಿತ್ತು. ಸೊ ಜ್ಯೂಸ್ ಅಂತೂ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಮತ್ತು ಸಕ್ಕರೆನ ಹಾಕ್ಕೊಂಡು ತಿನ್ನೋಣ ಅಂದ್ಕೊಂಡು ಮಿಕ್ಸ್ ಮಾಡಿದ್ಲು. ನಿಜವಾಗ್ಲೂ ಈ ರೀತಿಯೂ ತಿನ್ಬೋದು ಅನ್ನಿಸ್ತು, ತುಂಬಾ ಯಮ್ಮಿ ಅನ್ನಿಸ್ತು. ಸ್ವಲ್ಪ ಖಾರ ಖಾರ ಹುಳಿ ಹುಳಿಯಾಗಿ ತಿನ್ನೋದಕ್ಕೆ ಆಗದಿದ್ರೂ ಕಷ್ಟಪಡ್ಕೊಂಡು ತಿನ್ಕೊಂಡು ಬಂದ್ವಿ. ಆದರೂ ಈ ಕರ್ಬೂಜ ಅಂತೂ ತುಂಬಾ ಸ್ಪೆಷಲಾಗಿ ಅನ್ನಿಸ್ತು ನಮಗಂತೂ. ಕರ್ಬೂಜ ತಿನ್ನೋದಕ್ಕೆ ಅಂತಲೇ ಅಲ್ಲ, ಫ್ರೆಂಡ್ ಮನೆಗೆ ಹೋಗಿ ಫ್ರೆಂಡ್ ಜೊತೆ ಇದ್ದು ಬಂದಿದ್ದೆ ಇನ್ನೂ ಖುಷಿ ಕೊಡ್ತು. ಮತ್ತು ಸಂಜೆ ಬಂದು ಸ್ವಲ್ಪ ಟೌನ್ಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಸ್ವಲ್ಪ ಪಾತ್ರೆ ಎಲ್ಲ ತರೋದಿತ್ತು, ಅಂದರೆ ಮಿಕ್ಸಿ ಜಾರ್ಗಳೆಲ್ಲ ಹೋಗಿದ್ದು. ಅದ್ರ ಜೊತೆಗೆ ಒಂದು 10 ಲೀಟ್ರದ್ದು ಕುಕ್ಕರ್ನೂ ತೊಗೊಂಬರೋಣ ಅಂತಂದ್ಬಿಟ್ಟು ಹೋದ್ವಿ. ಅಲ್ಲಿ ನೋಡಿದ್ರೆ ಗೊತ್ತಲ್ವಾ, ಹೆಂಗಸ್ರಿಗೆ ಸ್ಯಾರಿಗಳು ಮತ್ತು ಈ ಪಾತ್ರೆಗಳು ಅಂತಂದರೆ ಇದ್ರೂ ಇನ್ನೂ ಬೇಕು ಬೇಕು ಅಂತ ಇದ್ದೇ ಇರುತ್ತೆ ಅಲ್ವಾ ಆಸೆ. ಸೊ ಅದ್ರ ಜೊತೆಗೆ ಕೆಲವೊಂದು ಪಾತ್ರೆಗಳ್ನು ತಗೊಬಂದೆ. ದೋಸೆ ತವ ಅಂತೂ ಹೋಗ್ಬಿಟ್ಟಿತ್ತು ಅವತ್ತೊಂದಿನ ಚಪಾತಿ ಬೇಯಿಸಿ. ಸೊ ಹೊಸ್ತು ದೋಸೆ ತವಾನೂ ತಗೊಬಂದೆ. ಸೊ ಊರಿಗೆ ಹೋಗಿದ್ವಲ್ವ, ಅಲ್ಲಿ ಸ್ವಲ್ಪ ಗಿಣಿ ಮಾವಿನಕಾಯಿ ತಂದಿದ್ದೀನಿ, ಅದ್ರದ್ದು ಉಪ್ಪಿನಕಾಯಿ ಹಾಕಬೇಕು. ಸೊ ನಾನು ಯಾವ ರೀತಿ ಉಪ್ಪಿನಕಾಯಿ ಹಾಕ್ತೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.